ನಮಸ್ತೆ ಗೆಳೆಯರೇ, Moving Encyclopedia ದ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಪ್ರಪಂಚದಲ್ಲೇ ಎರಡನೇ ಅತಿ ದೊಡ್ಡ ಲ್ಯಾಂಡ್ ಲಾಕ್ಡ್ ಕಂಟ್ರಿ ಆದಂತಹ ಮಂಗೋಲಿಯಾ ದೇಶದ ಬಗ್ಗೆ ಹೇಳ್ತಾ ಇದ್ದೀನಿ. ಲ್ಯಾಂಡ್ ಲಾಕ್ಡ್ ಕಂಟ್ರಿ ಅಂದರೆ ಸುತ್ತಲೂ ಭೂಮಿಯಿಂದ ಆವೃತವಾಗಿರುವಂತಹ ದೇಶ. ಮಂಗೋಲಿಯಾ ದೇಶವು ರಷ್ಯಾ ಮತ್ತು ಚೀನಾ ದೇಶದಿಂದ ಸುತ್ತುವರೆದಿದೆ. ಈ ದೇಶದ ಒಟ್ಟು ಜನಸಂಖ್ಯೆ ಕೇವಲ 33 ಲಕ್ಷ ಆಗಿದ್ದು, ಈ ದೇಶದ ಬಹುಭಾಗ ಮರಳುಗಾಡು ಹಾಗೂ ಹುಲ್ಲುಗಾವಲಿನಿಂದ ತುಂಬಿದೆ. ಈ ದೇಶದ ರಾಜಧಾನಿ ಉಲಾನ್ ಬಾಟರ್ ಆಗಿದ್ದು, ಇದೇ ಅತ್ಯಂತ ದೊಡ್ಡ ನಗರ ಆಗಿದೆ. ಈ ದೇಶದ ಅರ್ಧ ಜನಸಂಖ್ಯೆ ಈ ನಗರದಲ್ಲೇ ವಾಸ ಮಾಡ್ತಾರೆ. ಇಲ್ಲಿನ ಬಹುತೇಕ ಜನ ಅಂದರೆ ಸುಮಾರು 30% ಜನ ಅಲೆಮಾರಿ ಬುಡಕಟ್ಟು ಜನಾಂಗದವರೇ ಆಗಿದ್ದಾರೆ. ಚೀನಾ ದೇಶದೊಂದಿಗೆ ಗಡಿಯನ್ನು ಹಂಚಿಕೊಂಡಿರುವಂತಹ ಮಂಗೋಲಿಯಾ ದೇಶದೊಂದಿಗೆ ಭಾರತ ದೇಶ ನೊಮ್ಯಾಡಿಕ್ ಎಲಿಫೆಂಟ್ ಅನ್ನೋ ಒಂದು ಜಂಟಿ ಸಮರಾಭ್ಯಾಸವನ್ನು ಸಹ ನಡೆಸುತ್ತದೆ. ಈ ದೇಶದ ಸುಮಾರು ಭಾಗ ಗೋಬಿ ಮರುಭೂಮಿಯಿಂದ ತುಂಬಿದ್ದು, ಇಲ್ಲಿ ಮಾತನಾಡುವಂಥ ಪ್ರಮುಖ ಭಾಷೆ ಮಂಗೋಲಿಯನ್ ಭಾಷೆಯಾಗಿದೆ. ಇಲ್ಲಿ ಸುಮಾರು 52%ಅಷ್ಟು ಬುದ್ಧಿಸ್ಟ್, 40% ಜನ ಯಾವುದೇ ಧರ್ಮಕ್ಕೆ ಸೇರಿಲ್ಲದವರು, 3.2% ಇಸ್ಲಾಂ, 2.5% ಶಮಾನಿಸಮ್ ಹಾಗೂ 1.3%ಅಷ್ಟು ಕ್ರಿಶ್ಚಿಯಾನಿಟಿ ಹಾಗೂ ಇತರ ಧರ್ಮದವರು ಇಲ್ಲಿ ವಾಸ ಮಾಡುತ್ತಾರೆ. ಇಷ್ಟು ಕಡಿಮೆ ಜನಸಂಖ್ಯೆಯನ್ನು ಹೊಂದಿರುವಂತಹ ದೇಶ ಒಂದು ಕಾಲದಲ್ಲಿ ರಷ್ಯಾ ಮತ್ತು ಚೀನಾದಂಥ ಮಹಾನ್ ದೇಶಗಳನ್ನೇ ನಡುಗಿಸ್ಬಿಟ್ಟಿತ್ತು ಅಂದರೆ ನಂಬಲೇಬೇಕು. ಮಧ್ಯ ಏಷ್ಯಾದ ಮೇಲೆ ದಾಳಿ ಮಾಡುವಂಥ ಇವರು ಅಲ್ಲಿನ ಸಾಮ್ರಾಜ್ಯಗಳನ್ನು ಭಾಗಶಃ ಒಸಕಿ ಹಾಕಿತ್ತು. ಇದಕ್ಕೆಲ್ಲ ಕಾರಣ ಅಲ್ಲಿನ ಒಬ್ಬ ದೊಡ್ಡ ವಾರಿಯರಾದಂತಹ ಚಂಗೀಸ್ ಖಾನ್. ಇವನ್ನ ಕೆಲವರು ವಿಲನ್ ಅಂತ ಕರೀತಾರೆ, ಇನ್ನೂ ಕೆಲವರು ಹೀರೋ ಅಂತ ಕರೀತಾರೆ. ಮಂಗೋಲಿಯಾದ ಜನರಿಗಂತೂ ಇವನು ಹೀರೋನೇ. ಯಾಕಂದರೆ ಅಲ್ಲಿ ಹರಿದು ಹಂಚು ಹೋಗಿದ್ದಂತಹ ಅನೇಕ ಬುಡಕಟ್ಟು ಜನಾಂಗಗಳನ್ನು ಇವನು ಒಂದುಗೂಡಿಸ್ತಾನೆ. ಆ ಮೂಲಕ ಒಂದು ದೊಡ್ಡ ಸೈನ್ಯವನ್ನು ಕಟ್ತಾನೆ. ಇವನು ಭಾರತದವರೆಗೂ ದಂಡಯಾತ್ರೆಯನ್ನು ಮಾಡಿರ್ತಾನೆ. ಆದರೆ ಇವನು ಭಾರತದ ಮೇಲೆ ದಾಳಿ ಮಾಡಲ್ಲ. ಇವನ ಎಲ್ಲ ವಿಜಯಯಾತ್ರೆಗಳ ಹಿಂದೆ ಇರುವಂಥ ಸೀಕ್ರೆಟ್ ಏನು ಅಂತ ಇನ್ನೊಂದ್ಸಲ ಯಾವಾಗಲಾದರೂ ಒಂದು ವಿಡಿಯೋ ಮಾಡಿ ಹೇಳ್ತೀನಿ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.